ದಯವಿಟ್ಟು ಆ ಉಪಹಾರವನ್ನು ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕಂತ ವಿನಂತಿಸಿಕೊಳ್ತಿದ್ದೀವಿ. ಅಧ್ಯಕ್ಷರಿಗೆ ಆಹ್ವಾನ ಕೊಟ್ಟಂತಹ ಹತ್ತನೇ ತರಗತಿಯ ಬಾಲಕಿಯಾದಂತಹ ಶ್ರೀ ಲಕ್ಷ್ಮೀ ಲಕ್ಕಪ್ಪ ಗದಾಡಿ ತಳಿಗೆ ಧನ್ಯವಾದಗಳು. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಎಸ್, ಧ್ವಜಾರೋಹಣ ಮಾಡಿದಂತಹ ಸಾಗರ್ ಬಾಗೇವಾಡಿ ಸರ್ ಅವರಿಗೆ ಧನ್ಯವಾದಗಳು. ನಮಸ್ತೆ.
ದ್ರಾವಿಡ ಉತ್ಕಲ ಬಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾಗೆ ಗಾಹೆ ತವ ಜಯ ಗಾಥಾ ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ ಜಯ ಹೇ ಜಯ ಹೇ.
बोलो भारत माता की, बोलो भारत माता की। ಒಂದೇ ಒಂದೇ ಎಪ್ಪತ್ತೈದನೇ ಅತ್ಯಂತ ಆತ್ಮೀಯವಾಗಿ.
ಇಲ್ಲ ಇಲ್ಲ, ತಗೋತೇನೆ ತಗೋ. ಏನೋ ಒಂದು ಸ್ವಲ್ಪ ಹಿಂದೆ ಸರಿತೀನಿ.
ನಾವು ಪ್ರತಿ ಪ್ರತಿ ವರ್ಷ ನಾವು ಇಲ್ಲಿ ಕೂಡ್ತೀವಿ, ಒಂದು ಗಣರಾಜ್ಯೋತ್ಸವ ಹಾಗೂ ಸ್ವಾತಂತ್ರ್ಯೋತ್ಸವದ ಬಗ್ಗೆ ಮಾತಾಡ್ತೀವಿ, ಹೋಗ್ತೀವಿ. ಆದರೆ ಈ ಒಂದು ಅತ್ಯಂತ ಅಭಿಮಾನಪೂರ್ವಕವಾಗಿ ಆಚರಿಸುವಂತ ನಮ್ಮ ಈ ಆಚರಣೆಗಳನ್ನ ನಾವು ಯಾಕೆ ಮಾಡ್ತಾ ಇದ್ದೀವಿ, ಇದರ ಅರ್ಥ ಏನು ಅನ್ನೋದನ್ನ ನಾನು ಒಂದು ಕಥೆಯ ಮೂಲಕ ಹೇಳಲು ಇಷ್ಟಪಡುತ್ತೇನೆ. ಎಲ್ಲರೂ ಸ್ವಲ್ಪ ಮಕ್ಕಳು ಇದನ್ನ, ಎಸ್ಪೆಷಲಿ it is ಮಕ್ಕಳಿಗೋಸ್ಕರ ಈ ಕತೆ ಹೇಳ್ತಾ ಇರೋದು. ಮಕ್ಕಳು ಇದನ್ನು ಚೆನ್ನಾಗಿ ಕೇಳ್ಬೇಕಂತ ನನ್ನ ಅಪೇಕ್ಷೆ. ಏನಂದ್ರೆ, ಒಂದು ದಟ್ಟವಾದ ಒಂದು ಕಾಡಿನಲ್ಲಿ ನಾವು ಒಂದು ಅತ್ಯಂತ ಸುಂದರವಾದ ಕಾಡು ಇರುತ್ತೆ. ಆ ಕಾಡಿನಲ್ಲಿ ಸಂಪದ್ಭರಿತವಾದ ಮರಗಳು, ಅತ್ಯಂತ ಫಲ ಪುಷ್ಪವಿರುವಂತಹ ಮರಗಳನ್ನ ನಾವು ನೋಡ್ತೇವೆ. ಅಂತಹ ಒಂದು ಮರ ಒಂದು ಒಂದು ಇದು ಒಂದು ಕಾಡಿನ ಕತೆ. ಕಾಡಿನ ಕಥೆಯನ್ನ ನಾವು ಮುಂದೆ ನಮ್ಮ ಸಂವಿಧಾನ ಮತ್ತು ನಮ್ಮ ಸ್ವಾತಂತ್ರ್ಯಕ್ಕೆ ಅನ್ವಯಿಸ್ಕೊಂಡು ನೋಡ್ಬೇಕಾಗಿದೆ. ಏನಂದ್ರೆ, ಒಂದು ಕಾಡಿನಲ್ಲಿರುವಂತ ಮರಗಳಲ್ಲಿ ಅತ್ಯಂತವಾದ ಒಂದು ಸುಂದರವಾದ ಮರ ಇರುತ್ತೆ. ಆ ಮರ ಹೇಗಿರುತ್ತಂದ್ರೆ ಅಲ್ಲಿ ಹಾದು ಹೋಗುವವರು ಪ್ರತಿಯೊಬ್ಬರ ಕಣ್ಣಿಗೂ ಅದು ಆಕರ್ಷಣೀಯವಾದಂತ ಒಂದು ಮರವಾಗಿರುತ್ತೆ. ಆ ಮರದಲ್ಲಿ ಅತ್ಯಂತ ಸಂಪದ್ಭರಿತವಾದ ಹಣ್ಣು ಮತ್ತು ಹೂವು ಫಲಗಳಿರ್ತವೆ. ಅದನ್ನ ನೋಡಿ ಅಲ್ಲಿ ಹಾದು ಹೋಗುವಂತ ಒಬ್ಬ ಕಳ್ಳರಿರ್ತಾರಲ್ಲ, ದರೋಡೆಕೋರರು, ಈ ಮರದ ಸಂಪತ್ತನ್ನ ಹೇಗೆ ದೋಚಬೇಕು ಅಂತ ವಿಚಾರ ಮಾಡಿ ಆ ಮರದ ಮೇಲೆ ಮರದ ಮೇಲೆ ಕಣ್ಣು ಬೀಳುತ್ತೆ. ಆ ಮರವನ್ನ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಈ ಮರದಲ್ಲಿರುವ ಎಲ್ಲ ಒಂದು ಸಂಪತ್ತನ್ನ ನಾವು ದೋಚಬೇಕು, ಆ ಉದ್ದೇಶವಿಟ್ಕೊಂಡು ಬಂದಂತ ಒಂದು ಬೇಟೆಗಾರರು ಆ ಮರವನ್ನ ತಮ್ಮ ಒಂದು ಬೇಲಿ ಹಾಕಿಬಿಡ್ತಾರೆ. ಆ ಮರಕ್ಕೆ ಒಂದು ಬೇಲಿ ಹಾಕಿ ಅಲ್ಲಿರುವ ಪ್ರಾಣಿ ಪಕ್ಷಿ ಅಲ್ಲಿ ಅದರ ಮೇಲೆ ಅವಲಂಬಿತವಾದಂತ ಎಲ್ಲರನ್ನ ಬಂಧಿಸ್ತಾರೆ. ಆ ಬಂಧಿಸಿದ ನಂತರ ಆ ಮರದಲ್ಲಿರುವಂತ ಒಂದು ಪ್ರಾಣಿ ಪಕ್ಷಿಗಳ ಒಂದು ಸಂಕಲ್ಪ ಮಾಡ್ತಾವೆ. ಏನಂತ ಮಾಡ್ತಾವ ಅಂದ್ರೆ, ನಾವೆಲ್ಲರೂ ಒಟ್ಟಿಗೆ ಹೋಗಿ ಹೋರಾಡ್ಲಿಲ್ಲ ಅಂದ್ರೆ ನಮಗೆ ಇಲ್ಲಿಂದ ಸ್ವಾತಂತ್ರ್ಯ ಸಿಗೋದಿಲ್ಲ. ಏನು, ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಡ್ಲಿಲ್ಲ ಅಂದ್ರೆ ನಮಗೆ ಸ್ವಾತಂತ್ರ್ಯ ಸಿಗೋದಿಲ್ಲ ಎಂದು ಭಾವಿಸಿ ಎಲ್ಲ ಹಕ್ಕಿಗಳು ಏನ್ ಮಾತಾಡ್ತಾವ ಅಂದ್ರ, ನಾವೆಲ್ಲರೂ ಒಟ್ಟಿಗೆ ಕೂಡಿ ಹಾರಿಬಿಡೋದು ಮರದಿಂದ. ಆವಾಗ ಆ ಆ ಹಕ್ಕಿಗಳೆಲ್ಲ ಮಾತಾಡ್ಕೊಂಡು ಒಟ್ಟಿಗೆ ಹಾರೋದ್ರಿಂದ ಆ ಬೇಲಿ ಏನಾಗುತ್ತೆ, ಕಿತ್ತೋಗುತ್ತೆ. ಆ ಮರದ ಮೇಲಿನ ಬೇಲಿ ಕಿತ್ತೋದ್ಮೇಲೆ ಆ ಪ- ಪ್ರಾಣಿ ಪಕ್ಷಿಗಳೆಲ್ಲ ಮತ್ತೆ ಬಂದು ಕೂತ್ಕೊಂಡು ಮಾತಾಡ್ತವೆ, ನಾವು ಅವರನ್ನ ಇಲ್ಲಿಂದ ಓಡಿಸಿದ್ವಿ, ಆದ್ರೆ ಇನ್ನು ಮುಂದಿನ ಕಾರ್ಯ ಏನು? ಆ ಮರವನ್ನ ಆ ಮರವನ್ನ ಹಾಳು ಮಾಡಿದಂತ ಆ ಮಳ ಮರವನ್ನ ಮತ್ತೆ ಸುಧಾರಿಸೋದು, ಅಲ್ಲಿರುವ ಎಲೆ ಮರ ಗಿಡಗಳು ಮತ್ತೆ ಬೆಳಿಬೇಕಂದ್ರೆ ಏನ್ ಮಾಡ್ಬೇಕಂತೇಳಿ ಅವರೆಲ್ಲ ಒಂದು ಪಕ್ಷಿ ಪ್ರಾಣಿ ಕೂತ್ಕೊಂಡು ವಿಚಾರ ಮಾಡ್ತಾವ. ಆವಾಗ ಆ ಮರದ ಎಲೆಗಳಲ್ಲಿ ಒಂದು ತಮ್ಮ ಕಾನೂನುಗಳನ್ನ ಬರೆದ ಹಾಗೆ ಅಲ್ಲಿ ಹೇಗಿರ್ಬೇಕನ್ನುವಂತ ರೂಲ್ಸ್, ಒಂದು ನಿಯಮಗಳನ್ನ ಬರೆದು ಆ ಎಲ್ಲ ಪಕ್ಷಿಗಳು ತಮ್ಮ ಸ- ಒಂದು ಒಳ್ಳೆಯ ತರ ಜೀವನವನ್ನ ಮಾಡ್ತವೆ. ಇದನ್ನ ನಾವು ಹೇಗೆ ಅರ್ಥೈಸ್ಕೊಳ್ಬೇಕಂದ್ರೆ, ಬ್ರಿಟಿಷರು ಭಾರತಕ್ಕೆ ನಮ್ಮ ಸಂಪದ್ಭರಿತವಾದ ಭಾರತವನ್ನು ಕಂಡು ಬಂದರು. ಬಂದು ಆ ಮರದಲ್ಲಿರುವ ಸಂಪತ್ತನ್ನು ಹೇಗೆ ಜೋ ದೋಚಿದ್ರಲ್ಲ, ದೋಚಬೇಕಂತ ಬಂದಲ್ಲ, ಅದೇ ರೀತಿ ಬ್ರಿಟಿಷರು ನಮ್ಮ ಭಾರತಕ್ಕೆ ಬಂದು ಇಲ್ಲಿರುವ ಸಂಪತ್ತನ್ನ ದೋಚಲು ಪ್ರಯತ್ನ ಮಾಡಿದ್ರು. ಅದನ್ನ ನಮ್ಮ ನಾಗರಿಕರು, ಹೋರಾಟಗಾರರು ಸ- ಎಷ್ಟೋ ಜನ ಬಲಿದಾನಗಳನ್ನ, ತಮ್ಮ ರಕ್ತವನ್ನ, ತಮ್ಮ ತಮ್ಮ ಜೀವವನ್ನು ತ್ಯಾಗ ಮಾಡಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಅದಾದ ನಂತರ ಆ ಸ್ವಾತಂತ್ರ್ಯವನ್ನು ಹೇಗೆ ಉಳಿಸ್ಕೋಬೇಕು, ಅದಕ್ಕೆ ಏನು ಕಾನೂನುಗಳನ್ನು ರೂಪಿಸಿದ್ರೆ ನಮ್ಮ ದೇಶ ಒಂದು ಸದೃಢವಾದ ದೇಶ ಆಗುತ್ತೆ ಅಂತೇಳಿ ಅಲ್ಲಿ ಪಕ್ಷಿಗಳೆಲ್ಲ ಹೇಗೆ ಎಲೆಗಳ ಮೇಲೆ ಆ ಒಂದು ನಿಯಮಗಳನ್ನು ಬರೆದಲ್ಲ, ಅದೇ ರೀತಿಯಾದಂತ ಕಾನೂನುಗಳನ್ನ ನಮ್ಮ ದೇಶದ ಜನರು ಕಾನೂನುಗಳನ್ನ ರೂಪಿಸಿ ಈ ಸಂವಿಧಾನ ಎನ್ನುವಂತ ಒಂದು ಪುಸ್ತಕವನ್ನ ಯಾವಾಗ ಅಂದ್ರೆ ಜನವರಿ ಇಪ್ಪತ್ತಾರು ಹತ್ತೊಂಬತ್ ನೂರ ಐವತ್ತೊಂಬತ್ತರಂದು ಜಾರಿಗೆ ತಂದರು. ಇದನ್ನೇ ನಾವು ಏನಂತ ಹೇಳೋದು? ಗಣರಾಜ್ಯೋತ್ಸವ ದಿನ ಅಥವಾ ಸಂವಿಧಾನ ದಿನ. ಹೇಗೆ ಈ ಸಂವಿಧಾನ ರೂಪುಗೊಂಡಿತು ಅಂದ್ರೆ ಒಂದು ಸಂಕ್ಷಿಪ್ತವಾದ ಒಂದು ಇದರಲ್ಲಿ ಹೇಳಿದ್ದೀನಿ. ಇಂಥ ಒಂದು ಸಂವಿಧಾನವನ್ನ ನಾವೆಲ್ಲರೂ ನಮ್ಮ ಜೀವನವನ್ನು ಹೇಗೆ ಕಾಪಾಡಿಕೊಳ್ಳಬೇಕು ಎನ್ನುವುದಕ್ಕಾಗಿ ಅನ್ವಯಿಸಿಕೊಂಡು ಈ ಪ್ರಜಾಪ್ರಭುತ್ವದಲ್ಲಿರುವಂತಹ ಎಲ್ಲ ಹಕ್ಕುಗಳನ್ನ ನಾವು ಬಳಸಿಕೊಂಡು ನಮ್ಮ ಜೀವನವನ್ನ ಸುಲಭಗೊಳಿಸಬೇಕೆನ್ನುವಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಂತ ಒಂದು ಮಹಾಶಯ ಮಹಾಶಯರ ಒಂದು ಒಂದು ಅಭಿಪ್ರಾಯಗಳನ್ನ ಅವರು ಕೊಟ್ಟಂತ ಕಾನೂನನ್ನ ನಾವೆಲ್ಲರೂ ಉಪಯೋಗ ಮಾಡ್ಕೊಳ್ಬೇಕಂತ ಹೇಳಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.